ಆರಾಮಿದ್ರಿ? ಆಶೀರ್ವಾದ ಆಶೀರ್ವಾದ. ಅಂಜಂಗಿಲ್ರಿ. ಹಾ, ಸಪ್ತ ಭಯ ದುಃಖಕ್ಕೆ ಕಾರಣ ಐತಿ. ಆತ್ಮನ ಮೇಲೆ ಶ್ರದ್ಧಾ ಇಡೋದ್ರಿ. ಶರೀರ ಯಾವತ್ತಿದ್ರು ನಾಶವಾನ ಐತ್ರಿ, ಶಾಶ್ವತ ಐತ್ರಿ? ನಾಶವಾನ ಐತಿಲ್ರಿ. ಆತ್ಮ ಒಂದ ಶಾಶ್ವತ. ಬರಾಗ ಒಂದ ಬಂದೈತ್ರಿ, ಹೋಗಾಗು ಒಂದ ಹೋಗ್ತೈತಿ.
ಅಲ್ಲಿ ಆಚಾರ್ಯಶ್ರೀಗಳು ಮೋದಿಖಾಂತಿ.
ಹೊಸ ಅರಿವು. ಓಂ ನಮೋ ಅರ್ಹತೆ ಭಗವತೆ ಶ್ರೀಮತೆ ಪ್ರಕ್ಷಿಣಾಶೇಷ ದೋಷ ಕಲ್ಮಶ ದಿವ್ಯ ತೇಜ ಮೂರ್ತಿ ನಮಃ. ನಮಃ ಶ್ರೀ ಶಾಂತಿನಾಥಾಯ ಶಾಂತಿಕರಾಯ ಸರ್ವ ಸರ್ವ ಪಾಪ ಪ್ರಣಾಶನಾಯ ಸರ್ವ ವಿಘ್ನ ವಿನಾಶನಾಯ ಸರ್ವ ರೋಗಾಭಿವೃದ್ಧಿ ವಿನಾಶನಾಯ ಸರ್ವ ಪರಕೃತ ಕ್ಷುದ್ರಪದ್ರ ವಿನಾಶನಾಯ ಸರ್ವ ಕ್ಷಾಮ ವಿನಾಶನಾಯ. ಓಂ ರಾಮ್ ರೀಂ ರೂಂ ರೇಂ ರೈಂ ರೋಂ ರೌಂ ರಂ ರಹ. ಭುಜ್ಬಲಜ ನಾಮದೇಶ के जीवस्य सल्लेखना पूर्वक समाधि मरण गुण प्राप्त्यर्थ विश्व शांति मंत्र पठनम करोमिति स्वाहा. नमो अरिहंताणं नमो सिद्धाणं
ನಮೋ ಆರ್ಯಾಣಂ ನಮೋ ವಜ್ರಾಯಾಣಂ ನಮೋ ಲೋಕೆ ಸರ್ವಸಾಹುಣಂ.
ಭುಜ್ಬಲಜ ನೀವು ಅನ್ರಲ್ಲ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆರ್ಯಾಣಂ ನಮೋ
ವಜ್ರಾಯಾಣಂ ನಮೋ ಲೋಕೆ ಸರ್ವಸಾಹುಣಂ.
ಏಸೋ ಪಂಚ ನಮೋಕಾರೋ
ಸರ್ವ ಪಾವಪನಾಶನೋ ಮಂಗಲಾನಂಚ ಸರ್ವೇಸಿಂ ಪರಮಂ ಹವೈ ಮಂಗಲಂ ಹವೈ ಮಂಗಲಂ.
ಪರಮಂ ಚತ್ತಾರಿ ಮಂಗಲಂ
ಅರಿಹಂತಾ ಮಂಗಲಂ ಸಿದ್ಧಾ ಮಂಗಲಂ ಸಾಹು ಮಂಗಲಂ ಕೇವಲಿ ಪನ್ನತೋ ಧಮ್ಮೋ ಮಂಗಲಂ.
ಚತ್ತಾರಿ
ಲೋಕುತ್ತಮ ಅರಿಹಂತಾ ಲೋಕುತ್ತಮ ಸಿದ್ಧಾ ಲೋಕುತ್ತಮ ಸಾಹು ಲೋಕುತ್ತಮ ಕೇವಲಿ ಪನ್ನತೋ ಧಮ್ಮೋ ಲೋಕುತ್ತಮ.
ಚತ್ತಾರಿ
ಶರಣಂ ಪವಜ್ಜಾಮಿ ಅರಿಹಂತೆ ಶರಣಂ ಪವಜ್ಜಾಮಿ ಸಿದ್ಧೇ ಶರಣಂ ಪವಜ್ಜಾಮಿ ಸಾಹು ಶರಣಂ ಪವಜ್ಜಾಮಿ ಕೇವಲಿ ಪನ್ನತೋ ಧಮ್ಮಂ ಶರಣಂ ಪವಜ್ಜಾಮಿ.
ಓಂ ಹ್ರೀಂ ಸ್ವಸ್ತಿರ್ಭವತು ಸರ್ವಲೋಕಸ್ಯ ಶಾಂತಿಂ ಕುರು ಕುರು ಸ್ವಾಹ. ಓಂ ಹ್ರೀಂ ಜಗತ್ಶಾಂತಿಕರಾಯ ಶ್ರೀ ಶಾಂತಿನಾಥಾಯ ನಮಃ. ಸರ್ವೋಪದ್ರವ ಶಾಂತಿಂ ಕುರು ಕುರು ಸ್ವಾಹ. ಓಂ ಹ್ರೀಂ ಅರಂ ಅಸಿ ಔಸಾ ಅಹಿಂಸಾ ಮಹಾವ್ರತಾದಿ ಪಾಪ ಪದಾರ್ಥ್ಯಾಂತ್ಯ ತ್ರಯತ್ರಿಂಶದತ್ಯಾ ಸಾಧನಾ ತ್ಯಾಗಾಯನುಷ್ಠಿತ ಪ್ರೋಷದೋದ್ಧೂತನಾಯ ನಮಃ. ಸರ್ವಶಾಂತಿಂ ಕುರು ಕುರು ಸ್ವಾಹ. ಓಂ ಹ್ರೀಂ ಅರಂ ಅಸಿ ಔಸಾಯ ನಮಃ. ಓಂ ಹ್ರೀಂ ಅರಂ ಅಸಿ ಔಸಾಯ ನಮಃ. ಓಂ ಹ್ರೀಂ ಅರಂ ಅಸಿ ಔಸಾಯ ನಮಃ. ಓಂ ಹ್ರೀಂ ಅರಂ ಅಸಿ.
ಓಂ ಹ್ರೀಂ ಸಮ್ಯಕ್ ದರ್ಶನಾಯ ನಮಃ. ಓಂ ಹ್ರೀಂ ಸಮ್ಯಕ್ ಜ್ಞಾನಾಯ ನಮಃ. ಓಂ ಹ್ರೀಂ ಸಮ್ಯಕ್ ಚಾರಿತ್ರಾಯ ನಮೋ ನಮಃ. ಇಲ್ಲಿಂದ ರೀ ವಿದೇಶ ಕ್ಷೇತ್ರಕ್ಕೆ ಹೋಗೋದು. ಕುಂದ ಕುಂದ ಆಚಾರ ಹೋಗಿರ್ಲ? ಹಾ, ಅಲ್ಲಿ ವಿದೇಶ ಕ್ಷೇತ್ರಕ್ಕೆ ಹೋಗೋದ, ಪಿಂಚಿ ತಗೊಂಡು ಆತ್ಮ ಕಲ್ಯಾಣ ಮಾಡ್ಕೋದ. ಹೋಗವ್ರಿ? ಸೀಮಂಧರ್ ಭಗವಾನ್ ಕಡೆ ಹೋಗವ್ರ? ಸಮೋಶನಕ್ಕೆ ಹೋಗವ್ರ ನೀವು? ಹೋಗವ್ರಿ? ನಮ್ದು ನಮಸ್ತು ಹೇಳವ್ರ? ನಮ್ದು ನಮಸ್ತು ಹೇಳವ್ರ ಭಗವಾನ್ರಿಗೆ? ಹೇಳವ್ರಿ? ಬುಜ್ಬಲಜ್ಜ ನಮ್ದು ನಮಸ್ತು ಹೇಳವ್ರ? ಸೀಮಂಧರ್ ಭಗವಾನ್ ಹೇಳವ್ರ. ಜೈ ಬೋಲೋ ಸೀಮಂಧರ್ ಭಗವಾನ್
ಕಿ ಜಯ.
ದೊಡ್ಡ ಬಸ್ತಾಗ ಯಾರ್ದಾರ ಭಗವಾನ್ರ? ಜೈ ಬೋಲೋ ನೇಮಿನಾಥ
ಭಗವಾನ್ ಕಿ ಜಯ.
ಗುರುಕುಲ್ ಬಸ್ತಾಗ ರೀ ಪಾರ್ಶ್ವನಾಥ
ಭಗವಾನ್ ಕಿ ಜಯ.
ಸ್ಮೃತಿ ತರತ್ತಿದ್ ಪ್ಯಾಟಿ ಬಸ್ತಾಗ ಯಾವ ಭಗವಾನ್ ಇದಾರ್ರಿ? ಜೈ ಬೋಲೋ ಅಜಿತ್ನಾಥ
ಭಗವಾನ್ ಕಿ ಜಯ.
ದಾನಗೋಡ್ ಮಂದಿರ ಐತ್ರಲ್ಲ ಅಲ್ಲಿ ಊರಾಗ ಒಂದ್. ನಾಡಗೋಡ್ ಮಂದಿರ್.
ನಾಡಗೋಡ್ ಬಸ್.
ಅಲ್ಲಿ ಭಗವಾನ್ ರೀ ಯಾರ್ದಾರ್ರಿ ನಾಡಗೋಡ್ ಬಸ್ತ್ಯಾಗ್ರಿ? ಮಹಾವೀರ್ ಭಗವಾನ್ ರೀ. ಜೈ ಬೋಲೋ ಮಹಾವೀರ್
ಭಗವಾನ್ ಕಿ ಜಯ.
ಮಾಬಲ್ ಮಹಾರಾಜ್ ಸಮಾಧಿ ಆಗೈತ್ ಗೊತ್ತೈತಿ ನಿಮಗ್ರಿ? ಹೇಳ್ರಿ, ಎಟ್ನೇ ಇಶ್ವ್ಯಾಗ ಆತ್ರಿ? ಆತ ನೆನಪಿಲ್ಲ, ಒಟ್ಟು ನೆನಪೈತಿ ಎಲ್ಲ. ಆ ಸಮಾಜ ತೆಗಿದ್ರಿ, ಎಲ್ಲ ನೋಡಿರಿ, ಸೇವಾ ಮಾಡಿರಿ. ಹಾ, ಪ್ರವಚನ ನಡೀತಿತ್ರಿ. ವಿಜಯಭದ್ರ ಮಹಾರಾಜ್ ಇದ್ರು. ವಿಜಯಭದ್ರ ರೀ ಮಾಬಲ್ ಮಹಾರಾಜ್ ಶಿಷ್ಯರ. ಸುರುತ್ ಸಾಗರ್ ಬಂದಿರೇನ್ರಿ? ಸುರುತ್ ಸಾಗರ ಸಂಸಾರ ಪರಿವಾರ ಎಲ್ಲ ಎಲ್ಲ ಸುಳ್ಳೈತ್ರಿ. ಅವ್ರ ಎಷ್ಟು ಉಪಕಾರ ಮಾಡ್ಯಾರು, ನೀವು ಅವ್ರ ಮ್ಯಾಗ ಉಪಕಾರ ಮಾಡಿರಿ. ಎಲ್ಲಾ ಜೊತೆ ಕ್ಷಮಾ ಕೇಳೋದ.
ಕೇಳ್ಯಾನ್ರಿ ಎಲ್ಲ.
ಕೇಳಿರಿ ಎಲ್ಲಾರ್ದ್ರಿ?
ಎಲ್ಲ ಕೇಳ್ಯಾನ್ರಿ, ಎಲ್ಲ ಐತಿ. ಇಲ್ಲೇ ಶಿಖರಿ ದರ್ಶನ ಮಾಡ್ಸ್ಯಾರ ಹಾರಿಗಿರಿ ಅವ್ರು ಬಂದು ಇಲ್ಲಿ.
ಹಾ ರೀ. ಪುಷ್ಪಕ ವಿಮಾನ, ಪುಷ್ಪಕ ವಿಮಾನ ಬರ್ತೈತಿ, ಕುಂಡ್ರದು ಹೋಗಿ ಬಿಡುದ್ರಿ. ಕುಂದ್ ಕುಂದ್ ಆಚಾರ ಹೋಗಿರಿಲ್ರಿ ವಿದೇಶ ಕ್ಷೇತ್ರಕ್ಕ ಸೀಮಂದ್ರ ಭಗವಾನ್ ಕಡೆ ರೀ? ಹಾ, ಹಂಗ ನೀವು ದೇಹ ತ್ಯಾಗ ಮಾಡಿ ವಿದೇಹ ಕ್ಷೇತ್ರದ ವಿದೇಹಿಯಾಗಿ ವಿದೇಹ ಕ್ಷೇತ್ರದ ಸೀಮಂದ್ರ ಭಗವಾನ್ ಸಮೋಷದಾಗ ದೀಕ್ಷಾ ತಗೊಂಡ್ ಕಲ್ಯಾಣ ಮಾಡ್ಕೋದ. ಅಲ್ಲಿ ಕಾಯಂ ಮೋಕ್ಷ ಮಾರ್ಗ ಐತ್ರಿ. ಇಲ್ಲಿ ಪಂಚಮ ಕಾಲ ಶುರು ಐತ್ರಿ. ಈ ಕಾಲದಾಗ ಜನ್ಮ ಆಗೈತೆ ಅನ್ಬಳಕ್ ಮರಣ ಆಗುದು ಐತಿ, ಯಾರಿಗೂ ಬಿಟ್ಟಿಲ್ರಿ ಅದು. ಏ ಭಗವಂತ, ಮುಂದಿನ ಗತಿಯಾಗ ನಂಗೆ ಪಂಡಿತ್ ಪಂಡಿತ್ ಮರಣ ಆಗಲಿ, ಮೋಕ್ಷ ಸುಖದ ಪ್ರಾಪ್ತಿ ಆಗಲಿ, ಇಷ್ಟು ಭಾವ ಮಾಡುದ್ರಿ. ಹೊಲ್ದಾಗ ರೈತ ಜೋಳ ತೆಗಿಬೇಕಾದ್ರೆ ಜೋಳ ಬಿತ್ತಾನು, ಗೋಧಿ ಬೇಕಾದ್ರೆ ಗೋಧಿ ಬಿತ್ತಾನ್ರಿ. ಹಂಗೆ ನಮಗೆ ಏನು ಬೇಕು ನಾವು ಭಾವ ಮಾಡೋದೈತಿ. ಮೋಕ್ಷ ಬೇಕಂದ್ರ ವ್ಯವಹಾರದಾಗ ದೇವ ಶಾಸ್ತ್ರ ಗುರು ಅವ್ರ ಆಶ್ರಯ ತಗೋದ್ರಿ.
ಅದು ಭಾವ.
ನಿಶ್ಚಯಲೇ ನಿಮ್ಮ ಆತ್ಮನ ಮ್ಯಾಗ ಶ್ರದ್ಧೆ ಇಡೋದ, ನಿಮ್ಮ ಆತ್ಮನ ತಿಳ್ಕೋದ, ನಿಮ್ಮ ಆತ್ಮನೊಳಗ ಇರೋದ.
ಸಾಧ್ಯ ಐತಿಲ್ರಿ? ಇವು ಜಡ ಜಡ ಪುದ್ಗಲ್ ಕಣ್ಣದವ್ರಲೇವ ಆತ್ಮ ನೋಡಂಗಿಲ್ರಿ. ಆತ್ಮ ನಿರಾಕಾರದಾನ. ಅವ್ ನಿಮ್ಮ ಒಳಗೆ ಚೈತನ್ಯ ಅಸ್ತಿತ್ವ ರೂಪ ಅದಾನೋ. ಹಂಗ ಹಾಲ್ನ್ಯಾಗ ತುಪ್ಪ ಐತಿ, ಎಳ್ನ್ಯಾಗ ಎಣ್ಣೆ ಐತಿ, ಕಲ್ನ್ಯಾಗ ಬಂಗಾರ ಐತ್ರಿ, ಹೂವಿನ್ಯಾಗ ಸುಗಂಧ ಐತಿ, ಸಕ್ರೆ ಒಳಗೆ ಸಿಹಿ ಐತಿ. ಹಂಗ ನಮ್ಮ ದೇಹದೊಳಗ ಆತ್ಮ ಅದಾನು. ಆ ಆತ್ಮನ ಭವಿಷ್ಯದ ಪರಮಾತ್ಮ ಆಗ್ತಾನ್ರಿ. ಪಾರ್ಶ್ವನಾಥ್ ಭಗವಾನ್ ರೀ, ನೇಮಿನಾಥ್ ಭಗವಾನ, ಮಹಾವೀರ್ ಭಗವಾನ, ಇವರೆಲ್ಲ ಮೊದ್ಲು ನಮ್ಮಂಗೆ ಸಂಸಾರನೇ ಇದ್ರಲ್ಲ. ಸಂಸಾರ ತ್ಯಾಗ ಮಾಡ್ರು, ಧರ್ಮ ಮಾಡ್ರು, ಪುಣ್ಯ ಕಟ್ಕೊಂಡ್ರು, ತೀರ್ಥಂಕರ ಪ್ರಕೃತಿ ತಗೊಂಡ ತೀರ್ಥಂಕರಾಗಿ ಮೋಕ್ಷಕ್ಕೆ ಹೋದ್ರು. ಹಂಗ ನಾವು ನಮ್ಮ ಕಲ್ಯಾಣ ಮಾಡ್ಕೋದ್ರಿ. ಪರಿಗ್ರಹ ಎಲ್ಲ ಬಿಟ್ಟಾರಿ, ಎಲ್ಲ ಮಮತ್ ತ್ಯಾಗ ಮಾಡೋದ್ರಿ. ಮತ್ತೀಗ ನೀರ ಮಜ್ಜಿಗೆ ಅಟ್ಟತ್ತು ಅದು ನಿಮ್ಮ ನಿಮ್ಮ ಮನಸ್ಲೇ ರೀ. ಎಟ್ ಇನ್ನ ಪಂಚ ಪರಮೇಶ್ವರಿ ಶರಣ ಆಗ್ತನೋ, ಪಂಚಮಗತಿ ಪ್ರಾಪ್ತ ಮಾಡ್ಕೋತನೋ. ಇಷ್ಟ ಭಾವನ ಮಾಡೋದ್ರಿ. ನಾ ಬಾಕಿ ಏನ್ ಅಪೇಕ್ಷೆ ಐತ್ರಿ? ಇಲ್ಲಲ್ರಿ. ದೇವಲು ಅಹಿಂಸಾ ಪರಮೋ ಧರ್ಮ ಕಿ ಸಲ್ಲೇಖನ ಮರಣ ಮಹಾಮಹೋತ್ಸವ ಕಿ. ನಮ್ಮ ಧರ್ಮದಾಗ್ರಿ ಜನ್ಮಕ್ಕಿಂತಲೂ ಮರಣಕ್ಕೆ ಮಹತ್ವ ಕೊಟ್ಟಾರ. ಮರಣ ಮಹೋತ್ಸವ ಐತ್ರಿ ಇದು. ಎಲ್ಲಾ ಜೀವಕ್ಕೆ ಸಿಗಂಗಿಲ್ಲ. ಭಾಳ ಹೆಂಗ್ ಮಾಬಲ್ ಮಾರ ಸಟ್ ಹೊಡೆದ್ರ ನೋಡ್ರಿ ಇಲ್ಲ.
ಹಂಗ ಹೊಡ್ದಾನ್ರಿ ಇವನು, ಹಂಗದಾನ್ರಿ.
ಹಾ, ಕುಸ್ತಿ ಆಡ್ಯಾರಿ, ಕರ್ಮ್ ಜೋಡಿ ಕರ್ಮ್ ಜೋಡಿ ಕುಸ್ತಿ ಆಡೋದ್ರಿ.
ಹಾ, ಒಟ್ಟನು ನನ್ನ ಕರೆದೊಮ್ಮೆ ಹೇಳ್ಯಾನ್ರಿ, ನಾ ಸಲ್ಲೇಖನು ಗಟ್ಟಿಯಾಗಿನಿ ತಗೊಂಡನಿ, ಇನ್ಯಾರು ಏನು ಹೇಳ್ಬೇಡ್ರಿ ಅಂತ ಹೇಳ್ಯಾನ್ರಿ.
ಹಾ, ತಗೊಂಡನ ಮಾಡೋದು
ಅಂಜಂಗಿಲ್ಲ.
ಅಂಜಂಗಿಲ್ಲ ಅಂತ ಹೇಳ್ಬಿಟ್ರಿ.
ಅಂಜುದಿಲ್ಲ ನೋಡ್ರಿ, ಧೈರ್ಯ ತಗೋದ್ರಿ. ಏನಿಲ್ಲ ಬಿಟ್ಟು ಹೋಗುದೈತ್ರಿ.
ಅಂಜಂಗಿಲ್ಲ ಅಂತ ಹೇಳ್ಬಿಟ್ರಿ.
ಹಾ, ಬಸ್ ಅಷ್ಟೇ.
ನೋಡ್ರಿ ಆತಿಲ್ರಿ, ಒಟ್ಟ ಅಂಜಿಲ್ಲ ಅಂತ
ನಾಳೆ ಬರೋದು ಹಿಂದ ಬರಲಿ.
ಬರ್ಲಿಲ್ಲ.
ಜೀನೆ ಕಿ ಹೋ ನ ವಾಂಛಾ ಮರಣೆ ಕಿ ಹೋ ನ ಇಚ್ಛಾ ಪರಿವಾರ ಮಿತ್ರ ಜನ ಸೆ ಮೈ ರಾಗ ಕೋ ಹಟಾऊं दिन रात मेरे स्वामी मैं भावनाएं बाऊं देहांत के समय में तुमको न भूल जाऊं. ಅಂತಿಮ ಸಮಯದಾಗ ಧರ್ಮ ಧ್ಯಾನದಾಗ ಇರುದು ನೋಡ್ರಿ. ಆತ್ಮನ್ ಚಿಂತನೆ ಮಾಡುದ, ಪಂಚ ಪರಮೇಶ್ವರ ಸ್ಮರಣ ಮಾಡುದ, ಆತ್ಮ ಕಲ್ಯಾಣ ಮಾಡ್ಕೋದ. ಇವ್ರು ಯಾವ್ರವ್ರ ಅವ್ರ ಯಾರ ಯಾನ್ ಬಿಟ್ಟು ಬಿಡುದ್ ನೋಡ್ರಿ, ಯಾನ್ ಸಂಬಂಧ ಇಲ್ಲ.
ನಾವು ಯಾರಿಗೆ ನೋಡ್ರಿ ಮಾರಾದ್ರೆ ಯಾರಿಗೆ ಬೈರಿಂದಿಲ್ಲ ಹೋಗ್ರಿಂದಿಲ್ಲ, ಏನೂ ಮಾತಾಡಂಗಿಲ್ಲ.
ಮಾತಾಡೋಂಗೂ ಇಲ್ರಿ.
ಮತ್ತು ಪುರಾಣ ಶಾಸ್ತ್ರ ಹೇಳಕೈತಾರಲ್ಲ, ಇಟ್ಟು ಕಿವಿ ಕೊಟ್ಟು ಕೇಳ್ತಾನ್ರಿ, ಅದೇನು ನೋಡಂಗಿಲ್ಲ.
ಶಾಂತ
ಹಿಂಗೇನು ಯಾರಿಗೆ ಆಗಕ್ಕಿಲ್ಲ ಹಂಗದಾನ.
ಇದ ರೀ, ಇದ ಕಲ್ಯಾಣ ಆಗೋದು. ಮತ್ತೇನ್ ಬರುದಿಲ್ಲ ನಮ್ಮ ಜೋಡಿ. ನಾವು ಮಾಡಿದ ಪುಣ್ಯ, ನಾವು ಮಾಡಿದ ಪುರುಷಾರ್ಥ ಮೋಕ್ಷ ಕಾರಣ ಆಕೈತಿ.
ಈ ಪಿಂಚಿ ಕೊಟ್ಟರ್ರಿ ಇವನು ಕೊಡ್ತಾನೆ ಇಲ್ಲ ನೋಡ್ರಿ ಅವ್ನು.
ಅದೆಲ್ಲ ಶರೀರ ಚಲೋ ಐತ್ರ ಮಾಡಕ್ ಬರ್ತೈತ್ರಿ. ಈಗ ಭಾವನಲ್ಲಿ ಆಗೋದಾ? ಇಲ್ಲಿಂದ ವಿದೇಶ ಕ್ಷೇತ್ರಕ್ಕೆ ಹೋಗುದ್ರಿ, ಅಲ್ಲಿ ಹೋಗಿ ತಗೋದಾ.
ಈಗ ನಿರ್ವಾಣ ಅದಾನ್ರಿ ಈಗ ಅವ.
ಹಾ.
ನಾ ಈಗ ಬೇಡಿ ಕೊಡ್ಲಿಲ್ಲ ನನಗೆ ಅವನು. ಅದಕ್ಕೆ ಏನು ಮಾರೋದ್ರಿ ಕೈಯಾಗ ಹಿಡಿದು ಅದನ್ನ ಅದಕ್ಕೆ ನೋಡಿಬಿಟ್ಟಿನ.
ಭಾವ ಭಾವ ಮುಖ್ಯ. ಈ ಮೂರು ಮಂದಿ ಮಾತಾಜಿ ಹೋದ್ರ ಮುಂದ್ರೀಗ ಸಲ್ಲೇಖನ್ ತಗೊಂಡಾರ ಅವರು ರೀ. ಇನ್ನು ಭದ್ರಗಿರಿ ನೇಮ್ ಸಲ್ಲೇಖನ್ ತಗೊಂಡ್ ಸಮಾಧಿ ಮಾಡ್ಕೊಳ್ಳೋರು.
ಹೌದು.
ತಮ್ದಡಿ ತಾಯವಜ್ಜಿ ಜಮಖಂಡ್ಯಾರ ಅಜ್ಜಿ ನಾಮನ್ ನವ್ವ.
ಹಾಂ ಹಾಂ ಹಾಂ
ದರ್ಶನ್ ಭೂಷಣ್ ಮತ್ತೆ ದೀಕ್ಷಾ ತಗೊಂಡಾರಿ. ಗುರು ಪೌರ್ಣಿಮಾ ದಿವಸ ಚತುರ್ಮಾಸ ಮೊದಲ ದೀಕ್ಷಾ ತಗೊಂಡನ ಚತುರ್ಮಾಸ ಆತ್ರಿ.
ಹಾಂ.
ಈಗ ಸಲ್ಲೇಖನ್ ತಗೊಳಕ್ ಭದ್ರಗಿರಿ ಹೋದ್ರು ನೋಡ್ರಿ. ಸಲ್ಲೇಖನ್ ತಗೊಳ ಆತ್ಮ ಕಲ್ಯಾಣ ಮಾಡ್ಕೊ ಹರಿಕ ಆದ್ರು ನೋಡ್ ಲಾಸ್ಟ್. ಹಂಗ ನೀವು ಏನ್ ವಿಚಾರ ಮಾಡ್ಬೇಡಿ, ಶರೀರ ನಶ್ವರ ಐತ್ರಿ, ಆತ್ಮ ಈಶ್ವರದಾನ್. ಇಲ್ಲಿಂದ ವಿದೇಶ ಕ್ಷೇತ್ರಕ್ಕೆ ಹೋಗುದಾ, ಅಲ್ಲಿ ಹೋಗಿ ಕಲ್ಯಾಣ ಮಾಡ್ಕೋದಾ ಮಾಡ್ಕೊಳ್ಳೋರಿ. ಜೈ ಬೋಲೋ ಆತ್ಮ ಧರ್ಮ ಕಿ, ರತ್ನತ್ರಯ ಸ್ವರೂಪ ಪ್ರಶಸ್ತ ಮೋಕ್ಷ ಮಾರ್ಗ ಕಿ, ಸಂತ ಶಿರೋಮಣಿ ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಗುರುದೇವ್ ಕಿ. ಕೊಡ್ತೀರಿ ಪಿಂಚಿ? ಪಿಂಚಿ ಕೊಡ್ತೀರಿ?
ನನಗೆ ಕೊಡ್ಲಿಲ್ಲ ನೋಡ್ರಿ ಅದ. ನನ್ನ
ನಿಂಗೆ ಹೆಂಗ್ ಕೊಡ್ತಾವ್ರು ಅರ್ಬ್ಯಾಗ ಮಂದಿ ಬಾಬಾ.